ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಶೀರ್ಷಿಕೆ ಮನ್ಮನಾಭವ, ಆತ್ಮಿಕ ವ್ಯಾಯಾಮವೇ ಅಮರ ಜೀವನದ ರಹಸ್ಯ. ಮೂಲ ಪ್ರಶ್ನೆಯ ಸುವರ್ಣ ಉತ್ತರ, ಬೆಸ್ಟ್ ಲೈನ್. ತಂದೆಯು ಬಹ ಮಕ್ಕಳಿಗೆ ಪುರುಷಾರ್ಥ ಮಾಡಿಸುತ್ತಿರುತ್ತಾರೆ. ಆದರೆ ಮಕ್ಕಳು ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪಿನಲ್ಲಿರಲು ಬಹಳಷ್ಟು ಕಟ್ಟುನಿಟ್ಟಾಗಿ, ಸ್ಟ್ರಿಕ್ಟ್ ಆಗಿ ಇರಬೇಕಾಗಿದೆ. ಟೂ ಲೇಟ್ ಆಗಬಾರ್ದು, ಅನುತ್ತೀರ್ಣರಾಗಬಾರ್ದು, ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳಲೇಬೇಕು. ಮುರಳಿಯ ಮುಖ್ಯ ಸಾರಾಂಶ. ಬಾಬ್ದಾದಾರವರು ಹೇಳುತ್ತಾರೆ, ಮಕ್ಕಳೇ, ನೀವು ಈಗ ಸಾಮಾನ್ಯ ವಿದ್ಯಾರ್ಥಿಗಳಲ್ಲ, ಆತ್ಮಿಕ ಪಾಠಶಾಲೆಯ ಶ್ರೇಷ್ಠ ವಿದ್ಯಾರ್ಥಿಗಳು. ಇಲ್ಲಿ ಕಲಿಸುವ ವ್ಯಾಯಾಮ ದೇಹದಲ್ಲ, ಆತ್ಮದ ವ್ಯಾಯಾಮ. ಈ ಆತ್ಮಿಕ ವ್ಯಾಯಾಮದ ಹೆಸರು ಮನ್ಮನಾಭವ. ಅಂದರೆ ತಮ್ಮನ್ನು ಆತ್ಮನೆಂದು ತಿಳಿಯುವುದು, ಒಬ್ಬ ತಂದೆಯ ನೆನಪಿನಲ್ಲಿ ಇರೋದು. ಇದೇ ಯೋಗವೇ ನಿಮ್ಮನ್ನು ದುಃಖದ ಪ್ರಪಂಚದಿಂದ ಸುಖ ಶಾಂತಿಯ ಧಾಮಕ್ಕೆ ಕರೆದೊಯ್ಯುತ್ತದೆ. ಇದು ಪರೀಕ್ಷೆಯ ಸಮಯ. ಪರೀಕ್ಷೆಯಲ್ಲಿ ಅಲಕ್ಷ್ಯ ಮಾಡಿದರೆ ನಿಮ್ಮ ನಮ್ಮದು ಇಡೀ ವರ್ಷ ವ್ಯರ್ಥವಾಯಿತು ಎಂದು ಪಶ್ಚಾತ್ತಾಪ ಮಾತ್ರ. ಅದಕ್ಕಾಗಿಯೇ ತಂದೆಯ ಎಚ್ಚರಿಕೆ, ಮಕ್ಕಳೇ, ತಯಾರಾಗಿ ಕುಳಿತುಕೊಳ್ಳಿ, ಟೂ ಲೇಟ್ ಆಗಬೇಡಿ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಆತ್ಮಿಕ ತಂದೆ ನಮಗೆ ಆತ್ಮಿಕ ವ್ಯಾಯಾಮ ಮನ್ಮನಾಭವ ಕಲಿಸುವ ಪರಮ ಶಿಕ್ಷಕರು. ಈ ವ್ಯಾಯಾಮದಿಂದಲೇ ಆತ್ಮವು ಶಾಂತಿಧಾಮ ಮುಕ್ತಿಧಾಮಕ್ಕೆ ಹೊರಟು ಹೋಗುತ್ತದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪಿನಲ್ಲಿ ಇರೋದೇ ಮುಖ್ಯ ಪುರುಷಾರ್ಥ. ಈ ವಿದ್ಯೆಯಲ್ಲಿ ಮಕ್ಕಳು ಬಹಳ ಸ್ಟ್ರಿಕ್ಟ್ ಅಂದರೆ ಕಟ್ಟುನಿಟ್ಟಾಗಿ ಇರಬೇಕಾಗಿದೆ. ಟೂ ಲೇಟ್ ಆಗಬಾರ್ದು. ಹಳೆಯ ಪ್ರಪಂಚಕ್ಕೆ ಬೆಂಕಿ ಬೀಳುವ ಮೊದಲೇ ತಯಾರಿ ಅಗತ್ಯ. ಅನುತ್ತೀರ್ಣರಾದರೆ ಪಶ್ಚಾತ್ತಾಪ ಮಾತ್ರ. ಆದ್ದರಿಂದ ಪೂರ್ಣ ಆಸ್ತಿಯನ್ನು ಪಡೆಯುವ ಗುರಿ ಇರಲಿ. ಈ ಯೋಗವು ದೇಹದ ವ್ಯಾಯಾಮವಲ್ಲ, ಇದು ಆತ್ಮದಿಂದ ಆತ್ಮಕ್ಕೆ ಸಂಪರ್ಕ. ತಂದೆಗೆ ಶರೀರವಿಲ್ಲ, ಅವರು ಸಲಹೆ, ಶಕ್ತಿ ಮತ್ತು ಮಾರ್ಗದರ್ಶನ ನೀಡುತ್ತಾರೆ. ನಾವು ಈಗ ತಮೋಪ್ರಧಾನರಿಂದ ಸತೋಪ್ರಧಾನರಾಗುವ ಸಂಗಮಯುಗದಲ್ಲಿದ್ದೇವೆ. ಎಂಬತ್ನಾಲ್ಕು ಜನ್ಮಗಳ ಏಣಿ ಪೂರ್ಣವಾಗಿದೆ. ಈಗ ಮೇಲೆ ಹಿಂತಿರುಗುವ ಸಮಯ. ತಂದೆಯ ವಿನಃ ಯಾರೂ ಇದೀಗ ಮನೆಗೆ ಹಿಂತಿರುಗಿ ಎಂದು ಹೇಳಲು ಸಾಧ್ಯವಿಲ್ಲ. ಸ್ವರ್ಗವು ಹೂವಿನ ಉದ್ಯಾನ, ನಾವು ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೇವೆ. ಸಂಶಯ ಬುದ್ಧಿ ಇದ್ದರೆ ಪತನ, ನಿಶ್ಚಯ ಬುದ್ಧಿಯೇ ವಿಜಯ. ಮಾಯೆ ವಿಶೇಷವಾಗಿ ಕಾಮರೂಪಿ ಮೊಸಳೆಯ ಮೂಲಕ ಸೆಳೆಯುತ್ತದೆ. ಎಚ್ಚರ ಅಗತ್ಯ. ಬ್ರಾಹ್ಮಣ ಜೀವನದಲ್ಲಿ ಅಮರವಾಗಿ ಉಳಿಯುವ ಸಂಕಲ್ಪ ಇರಲಿ. ಭಕ್ತಿ ಮುಕ್ತಾಯ, ಜ್ಞಾನ ಆರಂಭ. ಜ್ಞಾನದಿಂದಲೇ ಸದ್ಗತಿ. ಈ ವಿದ್ಯೆ ಉಚಿತ, ತಂದೆಗೆ ಕೊಡುವುದೇನೂ ಇಲ್ಲ, ಬದಲಿಗೆ ಎಲ್ಲವನ್ನು ಪಡೆಯುತ್ತೇವೆ.
ಭಕ್ತಿಯಲ್ಲಿ ಅಲ್ಪ ಫಲ, ಜ್ಞಾನದಲ್ಲಿ ಬೇಹದ್ದಿನ ಫಲ, ಇಪ್ಪತ್ತೊಂದು ಜನ್ಮಗಳ ಸುಖ. ಯೋಗ ಬಲದಿಂದಲೇ ದುಃಖಗಳ ಅಂತ್ಯ ಮತ್ತು ಪಾವನತೆ. ಸಮಯ ಅಮೂಲ್ಯ, ಪ್ರತಿ ಶ್ವಾಸವನ್ನು ಜ್ಞಾನದಿಂದ ಫಲ ಸಫಲ ಮಾಡಿಕೊಳ್ಳಿ. ಈಗ ಹೊಸ ಬಂಧನ ಬೇಡ, ಯೋಗ ಜಮಾ ಮಾಡಿಕೊಳ್ಳುವ ಕಾಲ. ಪರೀಕ್ಷೆಗಳು ವರದಾನಕ್ಕಾಗಿ, ವಿಘ್ನ ವಿನಾಶಕ ಡಿಗ್ರಿಗೆ ದಾರಿ. ತಂದೆಯ ಛತ್ರಛಾಯೆ ಅನುಭವಿಸಿದರೆ ವಿಘ್ನಗಳು ತಣ್ಣಗಾಗುತ್ತವೆ. ಕರ್ಮಾಧೀನದಿಂದ ಕರ್ಮಾತೀತ ಸ್ಥಿತಿಗೆ ಹೋಗುವುದು ಅಂತಿಮ ಗುರಿ. ಸ್ವರಾಜ್ಯಾಧಿಕಾರಿಯಾಗಿ ಕರ್ಮೇಂದ್ರಿಯ ಜೀತ್ ಆಗಿ ಬದುಕುವುದು ಸಫಲ ಜೀವನ. om shanti. ಈ ಮುರಳಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.